ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇವತ್ತಿನ ವ್ಲಾಗ್ ಬಂದು ನಿಮಗೆ ಸರ್ಪ್ರೈಸಾಗಿ ಅತಿಥಿಗಳು ಬರುವಂತಹ ಫ್ಯಾಕ್ಟನ್ನು ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಸರ್ಪ್ರೈಸ್ ಗೆಸ್ಟ್ಗಳು ಯಾರ್ಯಾರು ಯಾರ್ಯಾರು ಬರ್ತಾರೆ, ನೀವು ಬಂದಿದ ತಕ್ಷಣ ಅದನ್ನು ಎಷ್ಟು ಶಾಕಾಗಿ ನೋಡ್ತೀರಾ, ಆ್ಯಂಡ್ ಅವ್ರಿಗೆ ಯಾವ ರೀತಿ ಅತಿಥಿ ದೇವೋಭವ ಅಂತ ಏನಾದರೂ ಉಪಚಾರ ಮಾಡ್ತೀರಾ ಅಥವಾ ಎದ್ರುಕೊಂಡು ಓಡೇ ಹೋಗ್ತೀರಾ, ಏನು ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗೂ ಒಂದು ಕ್ಯೂರಿಯಾಸಿಟಿ ಇದೆ ನೀವೇನು ಮಾಡ್ತೀರಾ ಅಂತ. ಬಟ್ ನನಗೆ ಆ ಸಿಚುಯೇಷನ್ ಬಂದರೆ ನಾನಂತೂ ಆ ಜಾಗದಲ್ಲಿ ಇರೋದಿಲ್ಲ. ಆ ಅತಿಥಿಗಳು ಬರ್ತಾರೆ ಅಂದ್ರೇ ನಾನು ಆ ಜಾಗದಿಂದ ಎಸ್ಕೇಪ್ ಆಗಿರ್ತೀನಿ, ಅದಂತೂ 100%. ಯಾಕಂದರೆ ನನಗಂತೂ ಅಷ್ಟು ಧೈರ್ಯ ಇಲ್ಲ. ಆ ಅತಿಥಿಗಳನ್ನ ನಾವು ಮ್ಯಾನೇಜ್ ಮಾಡೋದು, ಅವ್ರನ್ನ ಮೇಂಟೈನ್ ಮಾಡೋಕ್ಕಂತೂ ನಂಗೆ ಧೈರ್ಯ ಅಂತೂ ಇಲ್ಲ. ಹಾಗಾಗಿ ನಾನು ಈ ವ್ಲಾಗ್ನ ಯಾರು ಆ ಅತಿಥಿ ಚಳಿಗಾಲದಲ್ಲಿ ಯಾಕೆ ಎಲ್ಲ ಬರ್ತಾರೆ ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ, ಬನ್ನಿ. ಹಾಗೆ ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಿರ ಕೊನೆಯವರೆಗೂ ನೋಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ಆ ಅತಿಥಿ ಯಾರು ಅಂತಂದರೆ ಯಾರಿಗೂ ಹೇಳಲ್ಲ, ಯಾರ ಹತ್ರನೂ ಪರ್ಮಿಷನ್ ಕೇಳಲ್ಲ, ಯಾರನ್ನೂ ಕೇಳೋಕ್ಕೂ ಹೋಗಲ್ಲ. ಮನೆ ಹತ್ರ ಆಗಲಿ ಹೊರಗಡೆ ಆಗಲಿ ಅವ್ರು ಇಷ್ಟ ಬಂದಿದ್ದ ಕಡೆ ಹೋಗ್ತಾರೆ, ಇಷ್ಟ ಬಂದವ್ರ ಮನೆಗೆಲ್ಲ ಹೋಗ್ತಾ ಇರ್ತಾರೆ. ಯಾರದು ಅಂತ ನೀವು ಯೋಚನೆ ಮಾಡ್ತಾಯಿದ್ದೀರಾ? ಬನ್ನಿ, ಆಗಿದ್ದರೆ ಅವ್ರು ಯಾರು ಏನು ಎತ್ತ ಅಂತ ನಾನು ನಿಮಗೆ ಹೇಳ್ತೀನಿ. ಸರ್ಪ್ರೈಸಾಗಿ ಬರುವಂತಹ ಅತಿಥಿ ಯಾರು ಅಂತ ಗೊತ್ತಾಯ್ತಲ್ಲ? ಇವರು ಬರೋದೇ ಇವರು ಹವಾ, ಇವ್ರು ಹೋದಲ್ಲೇ ದಾರಿ, ಇವ್ರು ಎಲ್ಲೆಲ್ಲಿ ಹೋಗ್ತಾರೆ ಯಾರಿಗೂ ಅಡ್ಡ ಇಲ್ಲ. ಇವ್ರು ಯಾವ ಕಡೆ ಬೇಕೋ ಎಲ್ಲೆಲ್ಲಿ ಬೇಕೋ ಅಲ್ಲಿ ಅಚ್ಚುಕಟ್ಟಾಗಿ ಹೋಗ್ತಾರೆ, ಅಚ್ಚುಕಟ್ಟಾಗಿ ಅವ್ರ ಕೆಲಸ ಮುಗಿಸ್ಕೊತಾರೆ, ಅಚ್ಚುಕಟ್ಟಾಗಿರ್ತಾರೆ. ಸೊ ಅವ್ರ ದಾರಿಗೆ ಏನಾನ ನಾವು ಅಡ್ಡ ಹೋದರೆ ನಮ್ಮ ಕತೆ ಮುಗೀತು ಅಂತಲೇ ಹೇಳ್ಬೋದು. ಇವರು ಬಂದಿದ್ದೇ ದಾರಿ, ಹೋಗಿದ್ದೇ ರೂಲ್ಸು ಅಂತಲೇ ಹೇಳ್ಬೋದು. ಈ ಬಾರಿ ಏನಾಗಿದೆ ಅಂದರೆ ತುಂಬ ಮಳೆ, ಗಾಳಿ, ಚಳಿ ಜಾಸ್ತಿ ಇರೋದ್ರಿಂದ ಸೂರ್ಯನ ಕಿರಣಗಳು ಕಮ್ಮಿ ಗೋಚರಿಸಿರೋದ್ರಿಂದ ನಮಗೆ ಕೆಲವೊಂದು ಪ್ರಾಣಿಗಳು ಸಿಗೋದಿಲ್ಲ, ಕಣ್ಣಿಗೂ ಸಹ ಕಾಣೋಲ್ಲ. ಹಾಗಂತ ಹೇಳಿ ನಮಗೆ ಅಪಾಯ ಇಲ್ಲ ಅಂತ ಅಂದ್ಕೋಬೇಡಿ. ಹಾವುಗಳು ಹೆಚ್ಚಾಗಿ ಮಳೆ ಚಳಿ ಇರೋ ಕಾರಣದಿಂದ ಅವರು ಈಚೆ ಬರೋದಿಲ್ಲ. ಹಾಗಂತ ನಮಗೆ ಅಪಾಯ ಇಲ್ಲ ಅಂತ ತಿಳ್ಕೊಳ್ಳೋಕ್ಕೆ ಹೋಗಬೇಡಿ. ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಮಳೆ, ಗಾಳಿ, ಚಳಿ ಇರುವ ಕಾರಣಕ್ಕೆ ಅವರು ಎಲ್ಲಿ ಬೆಚ್ಚಗಿರುತ್ತೋ ಅಲ್ಲಿ ಅವರ ವಾಸ್ತವನ ಹೂಡಿಕೆ ಮಾಡ್ತಾರೆ. ಹಾಗಾಗಿ ಅದು ನಿಮ್ಮ ಮನೆ ಹತ್ರನೇ ಆಗಿರ್ಬೋದು ಅಥವಾ ಕೆಲವೊಂದು ಬೆಚ್ಚನೆ ವಾತಾವರಣ ಎಲ್ಲೆಲ್ಲಿರುತ್ತೋ ಅಲ್ಲಿ ಅದು ನಿಗೂಢ ಜೀವಿಯಾಗಿ ವಾಸಿಸೋದಕ್ಕೆ ಶುರು ಮಾಡುತ್ತೆ. ಜನರು ಅದನ್ನು ನೋಡಿದಾಗ ತುಂಬ ಭಯಪಡ್ತೀವಿ. ಬೇಸಿಗೆಗಾಲದಲ್ಲಿ ಈ ಹಾವುಗಳು ಹೆಚ್ಚಾಗಿ ಜನರಿಗೆ ಕಾಣಿಸುತ್ತೆ. ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ಅದು ಸ್ವಲ್ಪ ಓಡಾಟ ಕಮ್ಮಿ. ಚಳಿಗಾಲದಲ್ಲಿ ಅಂತೂ ಹಾವುಗಳು ಏನು ಮಾಡ್ತವೆ ಅಂತ ನಾವು ತಿಳ್ಕೊಳ್ಳೋಣ ಬನ್ನಿ. ಹೆಚ್ಚಾಗಿ ಹಾವುಗಳು ತೀವ್ರ ಶೀತದ ಸಮಯದಲ್ಲಿ ನಿದ್ರೆ ಮಾಡುತ್ತೆ. ಹಾವುಗಳನ್ನು ಶೀತ ರಕ್ತದ ಜೀವಿ ಅಂತ ಕರೀತಾರೆ. ತನ್ನ ತಾಪಮಾನವನ್ನು ಸ್ವಂತವಾಗಿ ನಿಯಂತ್ರಿಸಲು ಸಾಧ್ಯವಿಲ್ಲ. ಹವಾಮಾನ ತಂಪಾಗಿರುವಾಗ ಅವುಗಳ ದೇಹವು ನಿಶಕ್ತಿಗೊಳ್ಳುತ್ತದೆ. ಆದ್ದರಿಂದ ಅವುಗಳು ಹೆಚ್ಚು ಶಕ್ತಿಯನ್ನು ವ್ಯಯಿಸುವುದಿಲ್ಲ. ಈ ಸಮಯದಲ್ಲಿ ತನ್ನನ್ನು ತಾವು ರಕ್ಷಿಸಿಕೊಳ್ಳಲು ಅವು ಬಿಲದಂತಹ ಸುರಕ್ಷಿತ ಸ್ಥಳಗಳಲ್ಲಿ, ಕಲ್ಲುಗಳ ಕೆಳಗೆ, ಮರದ ಕೆಳಗೆ ಈ ರೀತಿ ಅದು ವಾಸ ಮಾಡೋದಕ್ಕೆ ಸ್ವಲ್ಪ ಜಾಗಗಳನ್ನು, ಅಂದರೆ ತಂಪಾಗಿರಬಾರ್ದು, ಬೆಚ್ಚನೆಯ ವಾತಾವರಣದಲ್ಲಿ ಅದು ಇರೋದಕ್ಕೆ ಇಷ್ಟಪಡುತ್ತೆ. ಇದು ಏನು ಅಂತ ಅಂದರೆ ಹಗಲಿನಲ್ಲಿ ಕಡಿಮೆ, ರಾತ್ರಿಯಲ್ಲಿ ಹೆಚ್ಚು ಸಮಯ ಅದು ಓಡಾಡುತ್ತೆ. ಶೀತ ವಾತಾವರಣನ ಅದು ಇಷ್ಟಪಡೋದಿಲ್ಲ. ಕೆಲವೊಂದು ಸಂದರ್ಭದಲ್ಲಿ ಹಾವು ನಿದ್ರೆ ಮಾಡ್ತಾಯಿದ್ರೂ ಸಹ ಅದು ನಮ್ಮನ್ನು ನೋಡ್ತಿದೆ ಅಂತ ನಾವು ಬಿಂಬಿಸ್ಕೊತೀವಿ. ಸತ್ಯ ಏನು ಅಂತ ಅಂದರೆ ಹಾವುಗಳಿಗೆ ಕಣ್ಣಿನ ರೆಪ್ಪೆ ಇರೋದಿಲ್ಲ. ಧೂಳು, ಗಾಯ ರಕ್ಷಿಸುವ ಪಾರದರ್ಶಕ ಪದರಗಳನ್ನ ಹೊಂದಿರುತ್ತೆ. ಹಾವುಗಳು ನಿದ್ರೆ ಮಾಡುವಾಗೂ ಸಹ ಅವುಗಳ ಕಣ್ಣು ತೆರೆದಿದ್ದಂತೆಯೇ ನಮಗೆ ಭಾಸ ಆಗುತ್ತೆ. ಕುತೂಹಲ ಸಂಗತಿ ಏನು ಅಂತ ಅಂದರೆ, ನಂಬರ್ 1, ಹಾವುಗಳು ಸರಾಸರಿ ನಿದ್ರೆಯ ಸಮಯ 12ರಿಂದ 16 ಗಂಟೆಗಳವರೆಗೆ, ಆದರೆ ಇದು ಚಳಿಗಾಲ ತಿಂಗಳಲ್ಲಿ ವಿಸ್ತರಿಸಬಹುದು. ಎರಡನೇದು, ಕೆಲವು ಮರುಭೂಮಿ ಪ್ರಭೇದದ ಬೇಸಿಗೆಯಲ್ಲಿ ತೀವ್ರ ಶಾಖದಿಂದ ತಪ್ಪಿಸಿಕೊಳ್ಳಲು ನಿದ್ರೆಯಲ್ಲಿ ತೊಡಗುತ್ತದೆ. ನಂಬರ್ 3, ನಿದ್ರೆಯ ಸಮಯ ಹಾವುಗಳು ತಮ್ಮ ಚರ್ಮವನ್ನು ನವೀಕರಿಸಲು ಪ್ರಾರಂಭಿಸುತ್ತದೆ. ಅಂದರೆ ಪೊರೆ ಬಿಡುತ್ತೆ ಅಂತಾರಲ್ಲ, ಆ ರೀತಿ. ಇದು ಹೆಚ್ಚಾಗಿ ತಂಪಾಗಿರುವಂತಹ ಪ್ರದೇಶನ ಇಷ್ಟಪಡೋದಿಲ್ಲ, ಬೆಚ್ಚನೆಯ ಪ್ರದೇಶವನ್ನು ಇಷ್ಟಪಡುವ ಕಾರಣ ನಿಮ್ಮ ಮನೆಯ ಅಕ್ಕಪಕ್ಕ ಬಿಲಗಳಾಗಿರಬಹುದು ಅಥವಾ ಬೆಚ್ಚಾಗಿರುವಂತಹ ಪ್ರದೇಶವನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಏನಾದರೂ ಮನೆಗೆ ಬಂದರೆ ಮಕ್ಕಳು ಶೂ ಆಗಿರ್ಬೋದು, ಅದರೊಳಗೆಲ್ಲ ಸೇರಿಕೊಂಡಿರುತ್ತೆ. ಕೆಲವೊಂದು ನ್ಯೂಸ್ಗಳಲ್ಲಿ ನೋಡಿದ್ದೀವಿ, ಕೆಲವೊಂದು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನಾವು ನೋಡಿದ್ದೀವಿ, ನೀವು ನೋಡ್ದಂಗೆ. ಈ ರೀತಿ ಬೆಚ್ಚಗಿರೋ ಇದರಲ್ಲಿ ಅದು ವಾಸ ಮಾಡಿದ್ರೆ ಸೊ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅದರಿಂದ ನಮಗೆ ಅಪಾಯ ಹೆಚ್ಚಾಗಿ ಕಾಣುತ್ತೆ. ಹಾಗಾಗಿ ನಮ್ಮ ರಕ್ಷಣೆಯನ್ನು ನಾವೇ ಮಾಡ್ಕೋಬೇಕು ಮತ್ತು ಅದರ ರಕ್ಷಣೆಯನ್ನು ಸಹ ನಾವೇ ಮಾಡಬೇಕು. ಅದು ಬಂದಿದೆ ಅಂದಿದ ತಕ್ಷಣ ಕೆಲವರು ಒಡೆಯೋದು ಬಡಿಯೋದು ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ರೆಸ್ಕ್ಯೂ ಟೀಮ್ಗೆ ನಿಯರೆಸ್ಟ್ ಯಾರಾದರೂ ಇದ್ದರೆ ಕಾಲ್ ಮಾಡಿ ಅದನ್ನು ರೆಸ್ಕ್ಯೂ ಮಾಡ್ತಾರೆ. ಆ್ಯಂಡ್ ಇನ್ನೊಂದು ಏನು ಅಂದರೆ, ಅಕ್ಕಪಕ್ಕ ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಎಲ್ಲೆಲ್ಲಿ ಹೋಲ್ಗಳು ಅಂದರೆ ಬಿಲಗಳಿದೆಯೋ ಅಲ್ಲೆಲ್ಲ ನೀಟಾಗಿ ಕವರ್ ಮಾಡಿ, ಯಾವುದಾದ್ರೂ ಬಟ್ಟೆಗಳಾಗಿರ್ಬೋದು ಅಥವಾ ಕಿಟಕಿಗಳಾಗಿರ್ಬೋದು ಅದನ್ನೆಲ್ಲ ನೋಡಿಕೊಂಡು ವಿಂಡೋ ಕ್ಲೋಸ್ ಮಾಡಿ. ದಯವಿಟ್ಟು ಆದಷ್ಟು ಸೇಫಾಗಿರಿ, ಬಿ ಸೇಫು. ಆ್ಯಂಡ್ ಮಕ್ಳಿಗೆ ಗೊತ್ತಾಗಲ್ಲ, ಮಕ್ಳ ಕಡೆ ಗಮನ ಕೊಡಿ. ಯಾಕಂದರೆ ಈ ಟೈಮಲ್ಲಿ ಅವು ಚಪ್ಪಲಿಗಳೆಲ್ಲ ಆಗಿರ್ಬೋದು, ಶೂಗಳೆಲ್ಲ ಆಗಿರ್ಬೋದು, ಹೆಲ್ಮೆಟ್ಟಲ್ಲಾಗಿರ್ಬೋದು, ಈ ರೀತಿ ಅದು ವಾಸ ಮಾಡೋದಕ್ಕೆ ಹೊರಟೋಗುತ್ತೆ. ಪಾಪ ಅದಕ್ಕೂ ಗೊತ್ತಿರೋದಿಲ್ಲ. ವಾಸ್ತವ ಏನಪ್ಪ ಅಂದರೆ ಅದನ್ನು ನೋಡಿದ ತಕ್ಷಣ ನಾವು ಎಷ್ಟು ಭಯ ಪಡ್ತೀವೋ ಅದಕ್ಕೆ ನಮಗಿಂತ ಎರಡರಷ್ಟು ಭಯ ಆಗಿರುತ್ತೆ. ಯಾಕಂದರೆ ಅದರಿಂದ ನಮ್ಗೆ ಅಪಾಯ ಆಗುತ್ತೆ ಅಂತ ನಾವು ಭಾವಿಸ್ತೀವಲ್ಲ, ಅದೇ ರೀತಿ ಅದು ಸಹ ಭಾವಿಸುತ್ತೆ, ನಮ್ಮಿಂದ ಅದಕ್ಕೂ ಏನಾದರೂ ಅಪಾಯ ಆಗುತ್ತೆ ಅಂತ ಹೇಳಿ ಅದು ಭಯಪಟ್ಟು ನಮ್ಮ ಮೇಲೆ ದಾಳಿ ಮಾಡೋದಕ್ಕೆ ಶುರು ಮಾಡುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಉಪಯುಕ್ತ ಮಾಹಿತಿ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಈ ವ್ಲಾಗು, ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. Be safe. Thank you.